Hi friends, civic sense ಅಂದ್ರೆ ಯಾರಿಗಾರ ಗೊತ್ತೈತೇನು? ಅದೇ ನಮ್ದಿತ್ತಪ್ಪ ಅಂದಿಟ್ಟು ಹೋಯ್ತು ಕಸ ಹಾಕ್ತಿದ್ವಿ ನಾವು, ಹಾಕೋದಿಲ್ಲ. ಇಲ್ಲಿ ನಮ್ದು ನಿಮ್ದು ಅನ್ನೋದಷ್ಟೇ ವ್ಯತ್ಯಾಸ ಬೀಳ್ತದ. ಸಮಾಜದ ಬಗ್ಗೆ ಸ್ವಲ್ಪ ಕಾಳಜಿ ಇರಬೇಕು, ಕಾಳಜಿ ತೋರಿಸ್ಬೇಕು. ಆಗ ನೋಡ್ರಗ ಹೇಳಕತ್ತೀನಿ ಅದೇ ಸಿವಿಕ್ ಸೆನ್ಸ್ ಬಗ್ಗೆ. ಮಗ ನೋಡ್ರಗ ಪಬ್ಲಿಕ್ನಾಗ ಬರ್ರಿ ಹೇಳ, ಸ್ವಲ್ಪ ನಾಲೆಜ್ ಐತೆ ನಿಂಗೆ? ಹಾ, ಸ್ವಲ್ಪ ನಿಂಗೆ ಸಿವಿಕ್ ಸೆನ್ಸ್ ಅನ್ನೋದು ಐತೆ ನಿನಗೆ?
ಸಿವಿಕ್ ಸೆನ್ಸ್ ಅಂದ್ರೆ ನೋಣ
ಸಿವಿಕ್ ಸೆನ್ಸ್ ಅಂದ್ರೆ ಏನು ಗೊತ್ತಿಲ್ಲ ನಿನಗೆ?
ಗೊತ್ತಿಲ್ಲ ಅಣ್ಣ.
ಸಾಲಿ ಎಷ್ಟೇ ಕಲ್ತಿ?
10ನೇ ಅಣ್ಣ.
10ನೇ ಸಾಲಿ ಕಲ್ತರು ಸಿವಿಕ್ ಸೆನ್ಸ್ ಬಗ್ಗೆ ಗೊತ್ತಿಲ್ಲ ನನಗ?
ಗೊತ್ತಿಲ್ಲ ಅಣ್ಣ, ಅದು ಹೇಳಿಲ್ಲ.
ಇದೇ ನಿಮ್ಮ ಮನೆ ಮುಂದೆ ಹಿಂಗೆ ಹೋಯ್ತಿದೇನ? ನಿಮ್ಮ ಗೇಟಿಗೆ ಹಿಂಗೆ ಹೋಯ್ತಿದಿ?
ಏ ಹೊಲಸಾಕೈತಿ ಅಣ್ಣ.
ನಿಮ್ಮ ಮನೆ ಮುಂದೆ ಹೊಲಸು ಹಾಕದಿ ಹೊಯ್ದ್ರ, ಮತ್ತೆ ಇಲ್ಲಿ ಹೊಯ್ದು ಹೊಲಸು ಹಾಕಲ್ಲ, ಮತ್ತೆ ಯಾಕೆ ಹೊಯ್ದಿ?
ಹಾಂ. ಏ ಆಕೈತಿ ಅಣ್ಣ.
ಹಾಂ, ಪಬ್ಲಿಕ್ ಪ್ಲೇಸ್ ಹೌದಿಲ್ಲ ಅದು?
ಒತ್ರ ಕೊಟ್ಟಿತ್ತು. ಹೌದು ಬಿಡೋಣ, ಒತ್ರ ಕೊಟ್ಟಿತ್ತು, ಏನು ಮಾಡ್ಬೇಕಣ್ಣ?
ಇಲ್ಲಿ ಮೂತ್ರ ವಿಸರ್ಜನೆ ಮಾಡ್ಬಿಡ್ರಿ ಅಂದ್ರೆ ಅವಾಗ ನೀವು ಹೊಯ್ದು ನಿಲ್ಲಿಸ್ತಾರೇನು? ಅಲ್ಲಿ ಮಟ್ಟ ನಿಲ್ಲಿಸೋದಿಲ್ಲ.
ಹಾಂ.
ನಡಿ, ಇನ್ನ ಮಾಡ್ಬಿಡ್ರಿ. ಐತಿ ಸ್ವಲ್ಪ ನಾಲೆಜ್, ಬರೇ ಪಬ್ಲಿಕ್ ಪ್ಲೇಸಸ್ಗಳು ಹಾಳು ಮಾಡೋದು. ಇಪ್ಪು ನನಗೂ ಹತ್ರ ಕೊಡ್ತಲ್ಲೋ ಮರಿ, ಇವತ್ತೊಂದಿನ ಹೋಯ್ತಿ, ನಾಳೆಗೆ ಹೊಯ್ಯಂಗಿಲ್ಲ.
ಅಬೇ ಸಾಲೆ.
ಆಹಾ ಹಾ, ಸ್ವಲ್ಪ ಸ್ವಲ್ಪ ನಾಲೆಜ್ ಎಲ್ಲ ಹಡಿಸಿ ಮಕ್ಳು ತಾಕ ಬರೇ ಪಬ್ಲಿಕ್ ಪ್ಲೇಸ್ ಹಾಳು ಮಾಡ್ತಾರೆ ನಾವು.
ಏಯ್, ಇಲ್ಲಿ ಏನ್ ಮಾಡಕತ್ತೀನೋ? ಚಿತ್ರದಾಗೈತಿ ನಿಲ್ಲಿ ಹುಚ್ಚ ಬರ್ತದ ತಂದು ಗೊತ್ತಾಗಲ್ಲ.
ಏ ನೀ ಚಿತ್ರ ತೆಗೆದ್ ನಾ ಏನ್ ಮಾಡ್ಲಿ ಮರ?
ಏಯ್, ಊರ್ ಸ್ವಚ್ಛ ಇರ್ಲಿ ಅಂತ ಕಸಿ ಮಾಡಕತ್ತಿಲ್ಲ, ಗೊತ್ತಾಗಲ್ಲ ಅಟ್ಟು.
ಮೊದ್ಲು ಏನಿತ್ತು ಹೇಳಿ, ಒಂದಾಗ ಗೊತ್ತಿರಲಿಲ್ಲ, ಈಗ ಹೋದ್ರೆ ಹೋಯ್ತಿನ.
ಮೊದ್ಲಿತ್ತು, ಈಗೆಲ್ಲ ಸ್ವಚ್ಛ ಮಾಡಿವಿಲ್ಲ ನಾವು. ಹೆಂಗ ಏನೇನ ಏಯ್, ಇದೇ ಹೋಯ್ತೆ ನಿಮ್ಮ ಮನೆ ಮುಂದೆ ಹಿಂಗೆ ಹೋಯ್ತೇನೆ?
ಏ ನನಗೇನು ಬಿಡ, ನಾವು ಅರ್ಜೆಂಟ್ ಬಂದ ಹೊಯ್ದು ಹೋಗೋಣ.
ನಡಿ ಆ ಕಡೆ. ಇಲ್ಲಿ ಏನ್ ಮಾಡಕತ್ತೀರಿ ಗೊತ್ತಾಗಲ್ಲ?
ಯಾರ್ದಾರ ಮನಿ ಏನಿದು? ನಾ ಇಲ್ಲಿ ಹೋಯ್ತೇಳ ಮರ, ಪಬ್ಲಿಕ್ ಐತಿ.
ಏನ್ ಯಾರ್ದ ಮನಿ?
ಹಾಂ, ಹೊಯ್ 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 ಹೊಯ್, ಅಲ್ಲಿ ಬ್ಯಾಡ್ರಿ, ಇಲ್ಲೇ ಹೊಯ್ರಿ.
ಅಲ್ಲ ಹೋಯ್ತಾ?
ಅವ್ರ ಮ್ಯಾಗ ಹಂಗ ಹೋಯ್ಯಾಕ ಬರ್ತದ ಹೇಳು? ಇಲ್ಲ ಜಾಗ ಅದ ಹೋಯ್ತೀನಿ, ಇಲ್ಲಿ ಹೋಯ್ತೀನಿ ಅಲ್ಲ.
ಅಲ್ಲೋಪ, ಹೊಯ್ಯಾಕ ರೆಡಿ ಆಗತ್ತಿಲ್ಲ, ಅವ ಚಿತ್ರ ತೆಗಿಯಾಕತ್ತ ನಿಲ್ಲಲ್ಲಿ. ಹಾ, ಹೇಳ್ ಕೇಳಿ, ಚಿತ್ರ ತೆಗಿಯಾಕತ್ತ ನಿಲ್ಲ.
ತೆಗೆದ್ರ ನಾ ಏನ್ ಮಾಡ್ಲಿ ಹೇಳು? ಹ್ಞೂ ತೆಗಿತಾನ.
ಹೊಯ್ಬೇಕಲ್ಲ ನೀನು, ನಿನ್ನ ಬಾ ಉತ್ತರ ಕೊಟ್ಟದಲ್ಲ.
ಹಾಂ
ನಮ್ಮ ಊರ ನಮಗೆ ಹೆಮ್ಮೆ, ನಿಮ್ಮ ಮನಿ ನಿಮ್ಗೆ ಆಸ್ತಿ, ಹೌದಿಲ್ಲ?
ಹಾಂ ಹಾಂ ಹಾಂ
ನಿಮ್ಮ ಮನಿ ಚಲೋ ಇರ್ಬೇಕು, ಮತ್ತವ್ರ ಮನಿ ಹೊಯ್ಕೋತೋಲಿ. ನಿಮ್ ಜಾಗ ಸ್ವಚ್ಛ ಇರ್ಬೇಕು, ಮತ್ತವ್ರ ಜಾಗ ಹೊಯ್ಕೋತೋಲಿ. ಅವ್ರ ಜಾಗನ ಹೇತ್ ಬರ್ತೀನಿ ನೀನು, ನಿಮ್ ಜಾಗನಾಗ ಒಂದ್ ಕಸ ಬಿದ್ರೆ ತೆಗೆದೋಗೈತಿ, ಅವ್ರ ಜಾಗನಾಗ ಸಿಕ್ಕಾಪಟ್ಟೆ ಹೊಲಸು ಮಾಡಿ ಬರ್ತೀವಿ, ಹೌದಿಲ್ಲ? ಹೊಯ್ ಹೊಯ್, ಎಲ್ಲೇ ಹೊಯ್ತೀಯ ಅವ್ರ ಮುಂದೆ ಹೊಯ್ದು ಬಿಡು.
ಹೋಯ್ತ ಅವ್ರ ಮುಂದೆ ಹೆಂಗ್ ಹೋಯ್ತಿ ಹೇಳು?
ಹೊಯ್ ಹೊಯ್ದು ಬಿಡು, ಹೊಯ್ದು ಬಿಡು.
ಆಯ್ತು ನಾ ಐತಿ.
ಅಲ್ಲೋ, ಇನ್ನ ಹೊಯ್ತೀನಿ ಅಂತಲ್ಲ, ಸ್ವಲ್ಪ ನಿಂಗೆ ಸಿವಿಕ್ ಸೆನ್ಸ್ ಗೊತ್ತದನ?
ಶಿಕ್ಷಣ ಅಂದ್ರೆ ಏನ್ ಹೇಳು?
ಸಿವಿಕ್ ಸೆನ್ಸ್ ಅಂದ್ರೆ ನಿನಗೆ ಏನು ಗೊತ್ತಿಲ್ಲ?
ಗೊತ್ತಿಲ್ಪ ನಮಗ.
ನಾಗರಿಕ ಪ್ರಜ್ಞೆ, ಪಬ್ಲಿಕ್ ಪ್ಲೇಸ್ ಯಾಕೆ ಹಾಳು ಮಾಡ್ತೀಯ ಹೇಳು? ಹಾ, ಸ್ವಲ್ಪ ನಾಲೆಜ್ ಐತಿ ನಿನಗೆ? ಇದೇ ಕೆಲಸ ನಿಮ್ಮ ಮನೆ ಹಾಳು ಮಾಡೋಕು. ನಿಮ್ಮ ಮನ್ಯಾಗ ಬಾತ್ರೂಮ್ ಹೊಯ್ಲಾರ್ದೆ ಅಡಿಗೆ ಕೋಲೆ ಅಲ್ಲಿ ಹೋಗಿ ಹೊಯ್, ಗೊತ್ತಾಕದ.
ಅಡಿಗೆ ಕೊಲೆ ಹೋಯ್ತಾರ ನೀ ಅಂದ್ರ.
ಹಾ, ಇದು ಅಡಿಗೆ ಕೋಲೆ ಅಲ್ಲನ, ಇದು ಚಲೋ ಅಲ್ಲೇನ? ಹಾ, ಪಬ್ಲಿಕ್ ಪ್ಲೇಸ್ಗಳಲ್ಲ, ಅಲ್ಲೋ ಹೆಣ್ಮಕ್ಳು ಅಕ್ಕ ತಂಗಿಯರು ನಿಮ್ಮ ತಮ್ಮಗಳೆಲ್ಲ ಅಡ್ಡಾಡ್ಕೊಂಡು ಹೋಗ್ತಿರ್ತಾರೆ ನೋಡಿ, ಕುರ್ಚಿ ಹಾಕ್ಯಾರಲ್ಲ, ಇಲ್ಲಿ ಸ್ಮೆಲ್ ಬರಲ್ಲ ಹುಚ್ಚು ಇದ್ರ.
ದಾರಿ ಅದಿದು. ಬರ್ತದ.
ಹಾ, ಅಲ್ಲೋ ಅವ್ರು ಎಷ್ಟೋ ಹೇಳಕತ್ತಾರ ಅಂದ್ರೆ ಅವ್ರ ಮುಂದೆ ಹೋಯ್ತೀನಿ ಅಂತೆಲ್ಲ, ಮೊದಲು ಹೋಯ್ತಿ ಅಂತ ಈಗ ಹೋಯ್ತೆ.
ಮೊದ್ಲು ಅದೇ ಇತ್ತು ಇದು ಜಾಗ.
ಅಲ್ಲಪ್ಪ ಅಲ್ಲಪ್ಪ, ನಿಮ್ಮ ಮನೆ ಕಟ್ಟಕ್ಕಿಂತ ಮುಂಚೆ ಅದು ಕುಲ್ಲ ಜಾಗ ಇತ್ತು, ಅಲ್ಲಿ ಮತ್ತೆ ಬಂದು ಹೇಳ್ತಿದ್ರು. ಹಂಗಂತೇಳಿ ಮನೆ ಕಟ್ಟದೆ ಬಂದು ಹೇಳ್ತಾರ ಅವರು, ಬಿಡ್ತೀರಿ ನೀವು ಹೇಳಕ್? ನೀವು ಅರ್ಥ ಮಾಡ್ಕೋಬೇಕು, ಪಬ್ಲಿಕ್ ಪ್ಲೇಸಸ್ ಹಾಳು ಮಾಡಬಾರ್ದು.
ಬಿಡಲ್ ಬಿಡು.
ಸ್ವಲ್ಪ ನೀನು ಒಂದು ಸರ್ದ ಹುಡ್ರಿಗೆ ಬುದ್ಧಿ ಹೇಳ್ಬೇಕು, ಅದು ಬಿಟ್ಟು ನೀನೇ ಹೊಲಸ್ತನ ಮಾಡಿದ್ರೆ ಹ್ಯಾಂಗೋ ನೀವು ವಿವೇಕರು ಮತ್ತೆ ಯಂಗ್ಸ್ಟರ್ಗಳು ನೀವು. ಏ ನೀವು ಇದು ಪಾಪ ಅವ್ರು ಕೆಲಸ ಮಾಡಕತ್ತಾರ ಬಿಟ್ಟು ಅಲ್ಲೇ ಉಜ್ಜಿ ಹೋಯ್ತಿ ಅಂತೀರ ಬಾಬಾ. ಹಾಂ, ಇಲ್ಲ ರೀ, ಹೇಳಿ ನೋಡ್ರಿ, ನೀವು ಕೆಲಸ ಮಾಡ್ರಿ. ಹಾಂ, ಕೊಟ್ಟದ
ಏ ನಿಮ್ಗೆ ಹೇಳ್ತಿ ಏನ?
ಏನು ನಿಂದ?
ಏ ಮನಿ ಐತಿ ಗೊತ್ತಾಗಲ್ಲ ಏನ? ಇಲ್ಲೇ ಹೇಳ್ತಿ ಏನ?
ಏ ನೀನು ಮನಿದ್ರೆ ನಾ ಏನು ಮಾಡೋಣ? ಸಣ್ಣ ಸೊತ್ತು ಕೊಟ್ಟದ ಕುಂದ್ರ ಸರಿ.
ಏ ಹುಚ್ಚದೆ ಏನ? ಮನಿ ಐತಿ ಗೊತ್ತಾಗಲ್ಲ, ಅಟ್ಟು ಬುದ್ಧಿ ಇಲ್ಲ ನಿನಗ. ಇಲ್ಲೇ ಮನಿ ಮುಂದೆ ಹೇಳ್ತಾರೆ ಏನ? ಹೋಗ ಆ ಕಡೆ ದಂಡಿಗೆ ಹೋಗು.
ಬಾ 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 ಚೋ, ನಿನ್ನ ಮನೆ ಮುಂದೆ ಹೇಳ್ತಾರ ಹೇಳಕ್ ಬಂದ್ರೆ ನಿನಗೆ ಭಾಳ ಮಾನಸಿಕ ಆಕದ. ಮಂದಿ ಪ್ಲೇಸ್ ಒಳಗೆ ಹೋಗಿ ನೀ ಹುಚ್ಚಿ ಒಯ್ದ್ರೆ ಅದು ನಿನಗೇನಾಗುದ್ರಲ್ಲ. ಹಾಂ ಹಾಂ, ಅದೇ ಅದು ಪಬ್ಲಿಕ್, ಇದು ನಿನ್ನ ಮನೇನು?
ಪಬ್ಲಿಕ್ ಐತಿ ಅದು, ಮನಿ ಐತಿ ಇದು.
ಪಬ್ಲಿಕ್ ಬೇರೆ ಮನೆ ಬೇರೆನು?
ಹಾ ಮನಿ ಹೌದು ಮತ್ತ.
ಹೌದಲ್ಲ? ನಾವು ಕುಂದ್ರತ್ ಬಿಡು ನಮ್ಮ ಮನೆ ಅದಕ್ಕೆ.
ಏ ಬಿಡು ಹೋಗು ಆ ಕಡೆ ಹೋಗು.
ಹಾಂ, ಅದೇನು ಹೇಳ್ದೆ ನೀನು? ನಾನು ನಮ್ಮದು ನಮಗೆ, ಮಂದಿದ ಮಂದಿಗೆ. ತನ್ನ ಮನೆ ಮುಂದೆ ಕುಂದ್ರಾಕ ಬಂದಾಗ ಹೊಡೆದಂಗಾಯ್ತು, ತಾವಾದ್ರೆ ಮಂದಿ ಕಡೆ ಹೊಯ್ದಂಗ ಏನೂ ಆಗೋದಿಲ್ಲ.
ನೀ ಶಾನೆ ಅದಿ, ಹೋಗು ಮರ ಆ ಕಡೆ ಹೋಗು, ಅಲ್ಲಿ ಹೋಗು ಹೋಗು.
ಹಾ, ನಾ ಶಾಣೆ ಅದಿ, ನೀ ಬಾ ಹುಚ್ಚದಿ. ನೋಡಿದಲ್ಲ ಮಂದಿ ಜಾಗನ ಬಂದು ಹೋಗ್ಕೋತ ಕೂತೇ ಬಿಡ.
ಮಂದಿ ಜಾಗ ಅದು. ಏ ಹೋಗು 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 ಮರ, ನಾನು ತಪ್ಪಾಗ್ಯದ ಆಯ್ತಲ್ಲ, ನಮ್ಮ ಮನೆ ಮುಂದೆ ನೋಡು ಹೋಗು.
ತಪ್ಪಾಗ್ಯದಿಲ್ಲ?
ಹಾಂ ನಾ ತಿಳ್ಕೊತೀನಿ, ಹೋಗ್ಬಿಡು ಹೋಗು.
ತಪ್ಪಾಗ್ಯದಿಲ್ಲ?
ಹಾಂ ತಪ್ಪಾಗ್ಯದ.
ಇನ್ನೇಮಂತ ಪಬ್ಲಿಕ್ ಪ್ಲೇಸ್ ಒಳಗೆ ಮಾಡಂಗಿಲ್ಲ.
ಏ ಇಲ್ಲ ಮಾಡಲ್ಲ,
ಅವನ್ನ ಎಲ್ಲಿ ಮಾಡ್ಬೇಕು ಅಲ್ಲೇ ಮಾಡಬೇಕು. ಅದು ಬಿಟ್ಟು ಕೇಸಿ ಸಿಕ್ಕಲ್ಲಿ ಮಾಡ್ಕೊತ ಹೋದ್ರೆ ಮನುಷ್ಯ ಅನ್ನಂಗಿಲ್ಲ, ರಾಕ್ಷಸ ಅಂತಾರ. ಏನು ಹೇಳ್ತೀನಿ, ತಪ್ಪಾಗ್ಯದಿಲ್ಲ?
ಆಯ್ತು ತಪ್ಪಾಗ್ಯದ ಹೋಗ್ಬಿಡು.
ಹಾಂ, ನಂದು ತಪ್ಪಾಗ್ಯದ.
ಹ್ಞೂ
ಅದು ನನಗೂ ಹೊತ್ತು ಕೊಟ್ಟಿತ್ತಾ ಬೈಲಿ ಹೋಗಿ ನಾನು ಶೌಚಾಲಯಕ್ಕೆ ಹೋಗಿರಪ್ಪ, ಬೈಲಿ ಕುಂದ್ರಲ್ಲ.
ಹೋಗು. ತಪ್ಪಾಯ್ತಪ್ಪ ನಂದೇ. ನಾ ಅಲ್ಲಿ ಒಂದಾಕ ಕೊಯ್ಯಕ್ಕೆ ಹೋದಾಗ ನನಗೇನು ಅನಿಸ್ಲಿಲ್ಲ. ಅವ ನಮ್ಮ ಮನೆ ಮುಂದೆ ಆ ಥರ ಮಾಡಕ್ಕೆ ಬಂದಗಳೇ ನನಗೆ ಒಂಥರ ಅನ್ಸಾಕತ್ತದ. ಅವ್ರ ತಪ್ಪಾಯ್ತು, ಇನ್ನೊಮ್ಮೆ ಆ ಥರ ಕೆಲಸ ಮಾಡೋದಿಲ್ಲ ನಾನು.
ಏ ದೋಸ್ತ, ಆರಾಮದಿಲ್ಲ?
ಆರಾಮಪ್ಪ, ನೀ ಆರಾಮದಿಲ್ಲ? ಹ್ಞೂ.
ಹಿಂಗ ಕೋಳಿ ಚಿಕನ್ ಕಟ್ ಮಾಡ್ತಾರಲ್ಲ, ಅವ್ರಿಗೇನ್ ಪಾಪ ಅನ್ಸೋದಿಲ್ಲ?
ಹಾಂ, ಪಾಪ ಪಾಪ ಹತ್ತದು. ಮತ್ತೆ ಏನು ಮಾಡೋದು ಹೇಳು? ತಿನ್ನೋರ್ ಸಂಖ್ಯೆ ಕಡಿಮೆ ಆದ್ರೆ ಕಡಿಯೋರ್ ಸಂಖ್ಯೆ ಕಮ್ಮಿ ಆಕ್ಕದ, ಹೌದಿಲ್ಲ? ಏನು ಮಾಡೋದಪ್ಪ,
ನನಗಂದ್ರ ಪಾಪ ಅನ್ಸ್ತದಪ್ಪ.
ನಮಗೂ ಅನಿಸ್ತದ, ಏನು ಮಾಡೋದು ಹೇಳು?
ಏಪಿ 2 ಕಿಲೋ ಚಿಕನ್ ಕಡಿ ನೋಡ್ತವ ನೀನು.
ಹಾ ಬಂದೆ ರೀ. ಬರ್ಲಾ ದೋಸ್ತ?
ಅಲ್ಲೋ ದೋಸ್ತ, ಚಿಕನ್ ಕಡಿಯಾಕ ಪಾಪ ಹತ್ತದ, ಜೀವ ಮರಮರ ಹಾಕದ, ನೋಡಕ್ ಆಗುದಿಲ್ಲ ತಂದು ನೀನೇ ತಿನ್ನಕ್ ಒಯ್ಯಾಕತ್ತಲ್ಲೋ.
ತಿನ್ನಕ್ ಟೇಸ್ಟ್ ಅನಸ್ತದ.
ಹ್ಞೂ ಹ್ಞೂ ಹ್ಞೂ.
ಏನ್ರಿ?
ಹ್ಞೂ ಹ್ಞೂ.
ಹ್ಯಾಂಗ ಹೋಗುಳ್ದೇವ ಬೈನಿ ಅಲ್ಲಿ?
ಹಂಗೆ ಹೋಗದ?
ಹಾ.
ಹಿಂಗೆ ಹೋಗದ?
ಏ ಯಾ ನನ್ನ ಅಂಗಡಿ ಮುಂದೆ ಯಾಕೆ ಉಗುಳಾಕತ್ತಿ ಬೈನಿ? ಹಾ, ನನ್ನ ಅಂಗಡಿ ಮುಂದೆ ಯಾಕೆ ಉಗುಳಾಕತ್ತೀನಿ? ಸ್ವಲ್ಪ ಸಿವಿಕ್ ಸೆನ್ಸ್ ಐತೇನ? ಅಂಗಡಿ ಮುಂದೆ ಯಾಕೆ ಉಗುಳ್ದಿ? ಏ ಬೈ, ಏ ಬಾರೋ ಬೈಲಿ.
ಅಬೇ ಸಾಲೆ.
ಏನ್ ಪ್ರಾಬ್ಲಮ್ ಏನ್ ನಿನಗ? ಏನಾಯ್ತು?
ಅಲ್ಲೋ ಬೈ, ಉಗುಳ್ದ ಪ್ರಾಬ್ಲಮ್ ಆಗ್ಯದ, ಮತ್ತೆ ಯಾಕೆ ಉಗುಳಾಕತ್ತಿ ನನ್ನ ಅಂಗಡಿ ಮುಂದೆ? ಹಾ, ಇವನು ಉಗುಳ್ತಾನ, ನೀನು ಉಗುಳಾಕತ್ತಿ.
ಅಲ್ಲೋ ಬೈ, ಉಗುಳಬಾರ್ದಿತ್ತು ಅಂದ್ರೆ ಮತ್ತೆ ಗುಟ್ಕಾ ಯಾಕೆ ಮಾರ್ತೀನಿ ನೀನು?
ಅಲ್ಲೋ ಬೈ, ಗುಟ್ಕ ನಾನೇ ಮಾಡ್ತೀನಿ ಅಂತಂದ್ರೆ ತಿಂದ ನನ್ನ ಅಂಗಡಿ ಮುಂದೆ ಉಗುಳ್ತೀರಿ ಏನ?
ಅಲ್ಲೋ, ನೀ ಟಾಯ್ಲೆಟ್ನಾಗ ಕೂತಿರ್ತಿ, ಅಲ್ಲೇ ತಗೋತಿ ಏನೋ ಹೊರಗೆ ಬಂದು ತಗೋತಿ?
ಹಾ, Zero civic sense, zero civic sense. ನಾ ವಿಡಿಯೋ ಮಾಡತ್ತೀನಿ, ಕಾಣೋದಿಲ್ಲ ಅವನಿಗೆ. 5 ನಿಮಿಷ ನಿಂತು ಹೋಗೋದಾಗಲ್ಲ ಏನು? ಹೋಗ್ಯಾನ ಹೋಗ್ಯಾನ, ಒಂದಿಟ್ಟು ಸಾರಿ ಯಾರು ಕೇಳೋಗೋದಾಗಲ್ಲ.
ಏನಂದಿ?
ಇಲ್ಲ ಅಣ್ಣ, ರೀಲ್ಸ್ ಮಾಡತ್ತೀನಿ, ಹಂಗೆ ಹೋಗ್ತೀವಲ್ಲ ಅಣ್ಣ, ಜರ ನಿಂದಿರ್ಬೇಕಿಲ್ಲ.
ಅಲ್ಲೋ, ಪಬ್ಲಿಕ್ ಅಡ್ಡಾಡೋ ಜಾಗನಾಗ ನೀ ರೀಲ್ಸ್ ಮಾಡಾಕತ್ತಿಲ್ಲ? ಹಾ, ಪಬ್ಲಿಕ್ ಪ್ಲೇಸ್ನಾಗ ಪಬ್ಲಿಕ್ ಅಡ್ಡಾಡ್ಲಾರ್ದೆ ನೀ ಮಾಯಿ ಮುತ್ತಿ ಅಡ್ಡಾಡ್ಬೇಕನ?
ಹಾಂ ಯಾ ಅಣ್ಣ, ನಂದು ತಪ್ಪೈತ್ ಬಿಡು ಅಣ್ಣ.
ಹಾ,
ಜರ ವಿಡಿಯೋ ಮಾಡತ್ತೀನಿ, ಜರ 5 ನಿಮಿಷ ನಿಂತರ ಹೋಗ್ಬೇಕಿಲ್ಲ.
ಅಂದ್ರು ನಿನ್ನೆ ನನ್ನ ತಪ್ಪ. ಏನ್ ನೋಡಿ ಶಿವತ್ತಮ್ಮ,
ಏನಿಲ್ಲ ಅಣ್ಣ.
ಸುಮ್ ಕೂತೆ.
ಅಣ್ಣ.
ಸಮಾಜದ ಬಗ್ಗೆ ಗೊತ್ತದ ನನಗೆ?
ಏನ ಅಂತೆಲ್ಲ ಕೇಳ್ಬೇಡ, ಓದಿಲ್ಲ ಅಣ್ಣ.
ಎದ್ದಾಕ ಹೋಗ್ತೀವ? ಯಾಕೆ ಕೇಳಬಾರ್ದು? ಏನಾಯ್ತು?
ಅಂಥವೆಲ್ಲ ಭಾಳ ಕ್ವಶನ್ ಟಫ್ ಇರ್ತಾವ ಅಣ್ಣ, ಅಂಥವೆಲ್ಲ ಕೇಳಬೇಡ ಅಣ್ಣ ನಮ್ಗೆ.
ಏ, ನಾನು ನಿನ್ನ ಸಬ್ಜೆಕ್ಟ್ ಬಗ್ಗೆ ಕೇಳತ್ತಿಲ್ಲ, ಸಬ್ಜೆಕ್ಟ್ ಸಮಾಜದ ಬಗ್ಗೆ ಕೇಳತ್ತಿಲ್ಲ, ಹೊರಗಿನ ಸಮಾಜದ ಬಗ್ಗೆ ಕೇಳತ್ತೀನಿ ನಾನು ನಿನಗೆ.
ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ಲ?
ಇಲ್ಲಣ್ಣ.
ಇದು ಈ ಸಲ ಬಿಗ್ ಬಾಸ್ ವಿನ್ನರ್ ಯಾರು?
ಗಿಲ್ಲಿ ಅಣ್ಣ.
ಇಲ್ಲಿ.
ಅಣ್ಣ.
ಮತ್ತು ಅದು ಹೋದ ಸೀಸನ್
ಹನುಮಂತಣ್ಣ.
ಎಲ್ಲ ಗೊತ್ತದ ನಿನಗೆ?
ಎಲ್ಲ ಅಣ್ಣ.
ಮತ್ತು ಫೆಬ್ರವರಿ ತಿಂಗಳ ಏನೋ ಬರ್ತದಲ್ಲ, ಏನದು?
ಲವರ್ಸ್ ಡೇ ಅಣ್ಣ.
ಲವರ್ಸ್ ಡೇನಾ? ಹಾಂ ಹಾಂ, ಏನು ಜಾನೆ ಇದು ನೀನು? ಇದೇ ಲವರ್ಸ್ ಡೇ 14ಕ್ಕೆ ಬರ್ತದಲ್ಲ, ಅದೇ 14ನೇ ತಾರೀಕಿಗೆ 2019ರೊಳಗೆ ಪುಲ್ವಾಮಾ ದಾಳಿ ಅಂತ ಆಯಿತು.
ಅಣ್ಣ.
40 ಜನ ಹುತಾತ್ಮರಾದರು. ಅದ್ರಾಗ ಒಬ್ಬ ಯೋಧರ ಹೆಸರು ಗೊತ್ತದ ನಿನಗೆ?
ಯೋದ್ರ ಅಂದ್ರೆ ಯಾರಣ್ಣ?
ಯೋಧರಂದ್ರೆ ಗೊತ್ತಿಲ್ಲ ನಿನಗೆ?
ಇಲ್ಲ.
ಇಲ್ಲ, ನಮ್ಮ ಸೈನಿಕರ ಬಗ್ಗೆ ಗೊತ್ತಿಲ್ಲ ನಿಂಗೆ?
ಗೊತ್ತಿಲ್ಲ ಅಣ್ಣ.
ನೋಡ್ರಿ, ಮಕ್ಕಳಿಗೆ ನೀವು ರಿಯಾಲಿಟಿ ಶೋ, ಚಲೋ ಚಲೋ ಕಾಮಿಡಿ ಸೀನ್ಗಳು ಇಂತಂತ ತೋರಿಸ್ತಿರ್ತೀರಿ. ತೋರ್ಸೋ ತಪ್ಪು ಅನ್ನಕತ್ತಿಲ್ಲ ನಾನು. ಸಣ್ಣ ಮಕ್ಕಳಿಗೆ ನಮ್ಮ ಯೋಧರಂದ್ರೆ ಯಾರು, ನಮ್ಮ ಗಡಿಕಾಯಿ ಸೈನಿಕರು ಯಾರು, ಹೆಂಗಿರ್ತಾರ ಅನ್ನೋದು ತೋರಿಸ್ಬೇಕು. ಅಪ್ಪಿ, ನಮ್ಮ ಯೋಧರ ಬಗ್ಗೆ ಹೇಳ ನಿನಗೆ. ನಮ್ಮ ಯೋಧರಂದ್ರ ನಮಗೋಸ್ಕರ
ಅಣ್ಣ.
2 kg, 4 kg, 10 kg ಮಟ್ಟ ಗನ್ ಹಿಡ್ಕೊಂಡು ನಮ್ಮ ದೇಶದ ಗಡಿ ಕಾಯ್ತಾರ. ಯಾರಿಗೋಸ್ಕರ ಕಾಯ್ತಾರ? ನಮಗೋಸ್ಕರ ಕಾಯ್ತಾರ. ಯಾಕೆ ಕಾಯ್ತಾರ ಗೊತ್ತನು? ನೆರೆ ರಾಷ್ಟ್ರದವರು ನಮ್ಮ ಮ್ಯಾಗ ದಾಳಿ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಕಾಯ್ತಾರ. ಅವ್ರಿಗೆ ನೀವು ಹೇಳು, ನಮಗೋಸ್ಕರ ಎದಕ್ಕೆ ಕಾಯ್ಬೇಕು ಹೇಳೋರು? ಹಾಂ, ಅವ್ರಿಗೆ ಫ್ಯಾಮ್ಲಿ ಮನಿ ಇರಲ್ಲ, ಅದೆಲ್ಲ ಬಿಟ್ಟು ಯಾಕೆ ಅವ್ರು ಗಡಿ ಕಾಯ್ತಾರ? ಹಾಂ, ನಮ್ಮ ದೇಶದ ಸಂಬಂಧ. ನಿಮ್ಮಂಥ ಯಂಗ್ಸ್ಟರ್ಗಳು ಅದನ್ನು ತಿಳ್ಕೊಬೇಕು. ನೀವು ನೋಡ್ತಿ ಬಿಡು, ಬಿಗ್ ಬಾಸ್ ವಿನ್ನರ್ ಹೇಳ್ತಿ, ಮತ್ತು ಯಾವ್ಯಾವ ಶೋ ರಿಯಾಲಿಟಿ ಶೋ ವಿನ್ನರ್ಗಳು ಹೇಳ್ತಿ. ನಮ್ಮ ಸೈನಿಕರ ಬಗ್ಗೆ ತಿಳ್ಕೊಬೇಕಲ್ಲ ಸ್ವಲ್ಪ ನೀನು. ಸ್ಕೂಲ್ನಾಗ ಹೇಳಿಲ್ಲ ನಿನಗೆ? ಹಾಂ, ಹೇಳಿಲ್ಲ?
ಹೇಳ್ತಾರ.
ಮತ್ತು ಹೇಳ್ತಾರಂದ್ರೆ ಅವ್ರ ಬಗ್ಗೆ ಯಾಕೆ ತಿಳ್ಕೊಂಡಿಲ್ಲ ನೀ? ತಿಳ್ಕೊಬೇಕು. ಏನಂತೀನಿ? Respect, respect Indian army. ಹಾಂ, ಇನ್ನು ಮ್ಯಾಗಿಂದ ತಿಳ್ಕೊ. ಏನು ಹೇಳ್ತೀನಿ? ಇನ್ನು ಮ್ಯಾಗಿಂದ ನೀವು ತಿಳ್ಕೊರಿ, ಮಕ್ಕಳಿಗೆ ತಿಳಿಸ್ರಿ. ಹಾಂ, ಇಂಡಿಯನ್ ಆರ್ಮಿ ಹೆಂಗಿರ್ತಾರೆ ಗೊತ್ತನು? ಅಲ್ಲಿ ನೋಡಲಿ ಬರತ್ತಾರ. ಇವರೇ ನೋಡಿ ನಮ್ಮ ಇಂಡಿಯನ್ ಆರ್ಮಿ. ಹಾಂ, ಇವರಿಗೆ ರೆಸ್ಪೆಕ್ಟ್ ಕೊಡ್ಬೇಕು.
ಹಾಂ.
ಏನು ಹೇಳ್ತೀನಿ? ಇನ್ನು ಮ್ಯಾಗ ಅವ್ರ ಬಗ್ಗೆ ತಿಳ್ಕೊ. ಹಾಂ.
ಸೈನಿಕರು ಮತ್ತು ನಮ್ಮ ರೈತರು ನಮ್ಮ ದೇಶದ ಎರಡು ಕಣ್ಣಿದ್ದಂಗ. ರೈತರು ದುಡಿಯೋದು ನಿಲ್ಸಿದ್ರಂದ್ರ ನಮಗೆ ಹೊಟ್ಟಿಗೆ ಅನ್ನ ಇಲ್ಲ. ಅದ ಸೈನಿಕರು ನಮ್ಮ ದೇಶನೇ ಕಾಯೋದು ನಿಲ್ಸಿದ್ರಂದ್ರ ನಮಗೆ ಬದುಕೇ ಇಲ್ಲ. ಅದಕ್ಕೆ ಅವರ ಮಹತ್ವ ಏನನ್ನೋದು ಎಲ್ಲರ ತಲೆಯಾಗ ಇರಬೇಕು. ಜೈ ಜವಾನ್, ಜೈ ಕಿಸಾನ್.